ಸೊಲ್ಮೆಲು ಬಂದಲೆ AYURJEEVANA ಚಾನೆಲ್ಗೆ ಸ್ವಾಗತ. ಯಾನ್ ಡಾಕ್ಟರ್ ಸುಪ್ರಭಾ ಕಲ್ಕುರ. ಇನಿತ ನಮ್ಮ ಟಾಪಿಕ್ ಸೋರಿಯಾಸಿಸ್. ಉಂದೊಂಜಿ ದೀರ್ಘಕಾಲದ ಒರಿಯರ್ತ್ ನನೊರಿಗ್ ಪರಡಂದಿನ ಚರ್ಮ ರೋಗ. ಉಂದೊಂಜಿ ಆಟೋಇಮ್ಯೂನ್ ಕಾಂಪ್ಲೆಕ್ಸ್. ಉಂದೆಟ್ ನಮ್ಮ ಜೀವದ ರೋಗ ನಿರೋಧಕ ಶಕ್ತಿ ನಮ್ಮ ಜೀವಡಿಪ್ಪಿನ ಆರೋಗ್ಯಕರ ಸೆಲ್ಸ್ ಹಾಳ್ ಮಲ್ತ್ ಅವೆನ್ ಜಾಸ್ತಿ ಆತ್ ಬೆಳೆಪೋದು ನಮ್ಮ ಚರ್ಮದ ಮಿತ್ತು ಒಂಜಿ ಪದರದಲಕ ಸೃಷ್ಟಿ ಮಲ್ಪುಂಡು. ಉಂದೆತ ಒಟ್ಟುಗು ನಮ್ಮ ಅನಾರೋಗ್ಯಕರ ಆಹಾರ ಪದ್ಧತಿ ತಾರ ನಮ್ಮ ಜೀವಡಿಪ್ಪಿನ ವಾತ ಬೊಕ್ಕ ಕಫ ಪಂದಿನ ದೋಷಗಳು ಜಾಸ್ತಿ ಆದ್ ನಮ್ಮ ಜೀವಡ್ ಟಾಕ್ಸಿನ್ಸ್ ಜಮೆ ಆದ್ ಈ ರೋಗ ಶುರು ಆಪುಂಡು. ಈ ರೋಗ ತಾರ ನಮ್ಮ ಚರ್ಮ ಕೆಂಪು ಅಥವಾ ನುಂಗುದು ಅಥವಾ ದಪ್ಪ ಆವೊಲಿ. ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ ಉಂದೆತ ಪ್ಯಾಥಾಲಜಿ ದಾದ ಅಂತ ತೂಕ. ನಿದಾನ ಸೇವನೆ ತಾರ ನಮ್ಮ ದೇಹಡಿಪ್ಪಿನ ತ್ರಿದೋಷ ಏರುಪೇರು ಆದ್ ನಮ್ಮ ತ್ವಕ್, ರಸ, ರಕ್ತ, ಮಾಂಸ, ಲಸಿಕ ದೂಷಣೆ ಆದ್ ನಮ್ಮ ಚರ್ಮ ವಿಕೃತಿಗೊಳ್ಪುಂಡು. ಇತ್ತೆ ಒಂದು ತೋಜಿದ್ ಬರ್ಪಿನ ಜಾಗ ಎವು ತೂಕ. ನೆತ್ತಿ, ಬೆರಿ, ಕೈಕಾರದ ಗಂಟು, ಉಗುರು ಬೊಕ ದುಂಬುಗು ಉಂದೆತ ಚಿಕಿತ್ಸೆ ಸರಿಯಾತ್ ಕೊರ್ದಿಜಿ ಆಂಡ ಉಂದು ಸೋರಿಯಾಟಿಕ್ ಆರ್ಥ್ರೈಟಿಸ್ ಕಾರಣ ಆವೊಲಿ. ಈ ಸೋರಿಯಾಸಿಸ್ ರೋಗ ಶುರು ಆವರೆಗೆ ಬೇತೆ ಬೇತೆ ಕಾರಣ ಇಪ್ಪೊಲಿ. ನಮ್ಮ ಆಯುರ್ವೇದ ಶಾಸ್ತ್ರ ಮುಖ್ಯವಾದ ನಮ್ಮ ಆಹಾರ ಪದ್ಧತಿ, ಜೀವನ ಶೈಲಿ ಬೊಕ್ಕ ಮಾನಸಿಕ ಒತ್ತಡ ಆಯ್ತ ಒಟ್ಟುಗು ನಮ್ಮ ಇಪ್ಪಿನ ಸುತ್ತಮುತ್ತಲಿನ ಪರಿಸರ ಬೊಕ್ಕ ರಾಸಾಯನಿಕ ವಸ್ತುಗಳ ಒಂಜಿ ಕಾರಣ ಆವುಲಿ ಎಂದು ಪಂದುಂಡು. ಆಹಾರಡ್ ತೂಂಡ ವಿರುದ್ಧ ಆಹಾರ ಸೇವನೆ, ಐಟ್ ಮೀನು ಬೊಕ್ಕ ಪೇರನ್ನು ಒಟ್ಟುಗು ತಿನ್ಪಿನ, ಮಾಂಸ ಬೊಕ್ಕ ಪೇರನ್ನು ಒಟ್ಟುಗು ಸೇವನೆ ಮನ್ಪಿನ, ಅಥವಾ ಜಾಸ್ತಿ ಆದ ಮದ್ಯಪಾನ ಸೇವನೆ ಮನ್ಪಿನ, ಅಥವಾ ಬಿಸಿ ಖಾರ ಒಣಸು ಮಲ್ತಿನ ಬೊಕ್ಕ ಜೇನುತುಪ್ಪ ಬೊಕ್ಕ ಪೇರನ್ನು ಒಟ್ಟುಗು ಸೇವನೆ ಮಲ್ಪಿನ, ಅಥವಾ ಜಾಸ್ತಿ ಆದ ಉಪ್ಪು ಅಥವಾ ಹುಳಿ ಇಪ್ಪಿನ ಆಹಾರನ ಸೇವನೆ ಮಲ್ಪಿನ. ಇತ್ತೆ ಈ ಚರ್ಮ ರೋಗದ ಲಕ್ಷಣ ದಾದ ಪೂರ ಇಪ್ಪೊಲಿ ತೂಕ. ಮುಖ್ಯವಾದ ಈ ಚರ್ಮ ರೋಗದ ನಮ್ಮ ಚರ್ಮ ಮೀನಿನ ಚರ್ಮದಲಕ ತೋಜು ಬರ್ಪುಂಡು. ಬೊಕ್ಕ ಜಾಸ್ತಿ ಆದ್ ಕಿರ್ಮಿನ ಅಥವಾ ಚರ್ಮ ಕೆಂಪುಗಟ್ಟಿನ ಅಥವಾ ನುಂಗುದು ಪೋಪಿನ ಅಥವಾ ದಪ್ಪ ಆಪುಂಡು. ಬೊಕ್ಕ ನಮ್ಮ ಚರ್ಮ ಅಥವಾ ಆ ಭಾಗ ಕಪ್ಪು ಅಥವಾ ಬೊಳ್ಳಿ ಬಣ್ಣಗಳ ತೋಜು ಬರೊಲಿ. ಇತ್ತೆ ಈ ಸೋರಿಯಾಸಿಸ್ ರೋಗದ ಚಿಕಿತ್ಸೆ ದಾದ ಪೂರ ಇಪ್ಪೊಲಿ ಅಂತ ತೂಕ. ಸುರುಟು ನಮ್ಮ ಆಯುರ್ವೇದ ಶಾಸ್ತ್ರದಾದ ಪನ್ಪಿನ ಪಂಡ ಈ ರೋಗದ ಕಾರಣನ ತಡೆಗಟ್ಟೊಡು ಬೊಕ ಅವೆನ್ ದೂರ ಮಲ್ಪೊಡು. ಒಂದೇ ಒಂಜಿ ಬೇಸಿಕ್ ಲೈನ್ ಆಫ್ ಚಿಕಿತ್ಸೆ. ಬೊಕ ಈ ಸೋರಿಯಾಸಿಸ್ ರೋಗದ ಚಿಕಿತ್ಸೆ ಒರೆಯತ್ ನನೊರಿಗೆ ಬೇತೆ ಬೇತೆ ಇಪ್ಪೊಲಿ. ಉಂದು ದೇಹದ ಪ್ರಕೃತಿ, ದೋಷ ಬೊಕ ರೋಗದ ತೀವ್ರತೆ ಮಿತ್ತ್ ಅವಲಂಬಿತವಾದಿಪ್ಪುಂಡು. ಉಂದೆಟ್ ಔಷಧದೊಟ್ಟುಗು ಪಥ್ಯಾಹಾರ ಸೇವನೆ ಮಲ್ಪಿನಲ ಈ ರೋಗಡೊಂಜಿ ಮುಖ್ಯವಾದಿಪ್ಪಿನ.
ರೋಗದ ತೀವ್ರತೆದ ಮಿತ್ತ್ ನಮ ಶೋಧನ ಬೊಕ ಶಮನ ಪನ್ಪಿನ ಡಿಟಾಕ್ಸಿಫಿಕೇಶನ್ ಥೆರಪಿದ ಮೂಲಕ ನಮ್ಮ ದೇಹನ ಶುದ್ಧಿ ಮಲ್ಪೊಲಿ. ನಮ್ಮ ಆಯುರ್ವೇದ ಶಾಸ್ತ್ರ ಪನ್ಪಿನ ಅಂಡ ಪಂಚಕರ್ಮ ಥೆರಪಿ, ಐಟ್ ಶೋಧನ ಥೆರಪಿ ಪಂಡ ವಮನ, ವಿರೇಚನ, ಬಸ್ತಿ ಬೊಕ ಶಮನ ಥೆರಪಿ ಪಂಡ ಕಷಾಯ ಪರ್ಪಿನ, ಮಾತ್ರೆ ನುಂಗಿನ ಅಥವಾ ಔಷಧಿಯುಕ್ತ ತುಪ್ಪನ್ ಇತ್ಯಾದಿ ಪೂರ ಸೇವನೆ ಮಲ್ಪೊಲಿ. ಇತ್ತೆ ಎಕ್ಸ್ಟರ್ನಲ್ ಥೆರಪಿ ಪೂರ ತೂಂಡ ಎಣ್ಣೆನ್ ಪೂಜಿನ ಅಥವಾ ಲೇಪ, ಪರಿಷೇಕ ಉಂದು ಪೂರ ಈ ರೋಗನ ಗುಣ ಮಲ್ಪೆರೆ ಸಹಾಯ ಮಲ್ಪುಂಡು. ಇತ್ತೆ ಈ ರೋಗನ ಗುಣ ಮಲ್ಪುನಾಂಡ ನಮ ದಾದ ಪೂರ ಬುಡೊಡು? ಜಾಸ್ತಿ ಆತ್ ಮಾಂಸಾಹಾರ ಸೇವನೆ, ಮದ್ಯಪಾನ ಸೇವನೆ ಬೊಕ ವಿರುದ್ಧ ಆಹಾರ ಸೇವನೆ ಬೊಕ ಖಾರ ಬೊಕ ಎಣ್ಣೆಡ್ ಕರದಿನಂಚಿನ ವಸ್ತುಗಳು. ಇತ್ತೆ ದಾದ ಪೂರ ತಿನೊಲಿ? ಇಂದೆಕ್ ಪಥ್ಯಾಹಾರ ಸೇವನೆ ಪನ್ಪೆರ್. ಉಂದೆಟ್ ಸಸ್ಯಾಹಾರ ಸೇವನೆ, ಉರ್ಪೆಲರಿ, ಪದಂಗಿ ಬೊಕ ಬೆಚ್ಚ ಬೆಚ್ಚ ನೀರುಡ್ ಮೀಪಿನ ಬೊಕ ಕಷಾಯ ಬೊಕ ಕೈಪೆ ಇಪ್ಪಿನ ಲಘು ಆಹಾರನ ಸೇವನೆ ಮಲ್ಪುನ ಮಲ್ಪೊಲಿ. ಪೂರ ರೀತಿದ ಚಿಕಿತ್ಸೆನ್ ಒಟ್ಟು ಸೇರ್ಪಾದ್ ಈ ಚರ್ಮ ಕಾಯಿಲೆನ್ ನಮ ಆನಾದ್ ಗುಣ ಮಲ್ಪೆರೆ ಪ್ರಯತ್ನ ಮಲ್ಪೊಲಿ. ನಮ್ಮ ಆಯುರ್ವೇದಡ್ ಪಂತಿನಲಕ ಔಷಧಿ, ಆಹಾರ ಪದ್ಧತಿ, ಜೀವನ ಶೈಲಿ ಮುಖಾಂತರ ನಮ್ಮ ಆರೋಗ್ಯನ ಎಡ್ಡೆ ಮಲ್ತೊಂದು ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಲ್ತೊಂದು ಈ ಕಾಯಿಲೆಡ್ ನಮ ದೂರ ಇಪ್ಪೊಲಿ. Thank you.